ಇದು ನಮ್ಮ ಬೇಡ್ತಿ ಹಳ್ಳ. ಇಲ್ಲಿ ನಾವು ಕೆಳಗಡೆ ಕೂತ್ಕೊಂಡು ಮಕ್ಕಳಿಗೆಲ್ಲ ತಗೊಂಡು ಆಟ ಆಡ್ಬೋದು. ಇಲ್ಲಿ ನೀರು ಸ್ವಲ್ಪ ಸ್ವಲ್ಪ ಇದೆ ನೋಡಿ, ಎಷ್ಟು ಸ್ವಲ್ಪ ಇದೆ ಅಂತೇಳಿ. ಇಲ್ಲೆಲ್ಲ ಬೇಕಾದಂಗೆ ಆಟ ಆಡ್ಬೋದು ನಾವು ಮಕ್ಕಳಿಗೆ ತಗೊಂಡು. ಚೆನ್ನಾಗಿದೆ, ಸೂಪರ್ ಆಗಿರುವಂಥ ಜಾಗ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಬೇಸಿಗೆ ಟೈಮಲ್ಲಿ ಬಂದರೆ ಈ ಥರ ಎಲ್ಲಿ ಬೇಕಲ್ಲಿ ನಾವು ಹಳ್ಳದಲ್ಲಿ ಇಳಿದು ತಿರುಗಾಡ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ತುಂಬ ಜನ ಬರ್ತಾರೆ, ಬಂದು ಇಲ್ಲೆಲ್ಲ ಸ್ನಾನ ಮಾಡ್ತಾರೆ, ಮಕ್ಕಳಿಗೆ ತೊಗೊಂಡು ಬರ್ತಾರೆ, ವೃದ್ಧರಿಗೆ ತೊಗೊಂಡು ಬರ್ತಾರೆ. ಅಂದರೆ ಹಿರಿಯರು, ಅಜ್ಜ ಅಜ್ಜಿ, ದೊಡ್ಡ ದೊಡ್ಡ ನೀರಲ್ಲೆಲ್ಲ ಇಳಿಲಿಕ್ಕೆ ಆಗೋದಿಲ್ಲ ಅಂತೇಳಿ ಇಂಥ ನೀರಲ್ಲಿ ನೀರಾಟ ಆಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೀರೆಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಆಟ ಆಡ್ಬೋದು, ಅಷ್ಟು ಚೆನ್ನಾಗಿದೆ ಜಾಗ.
ನೋಡಿ, ಇದು ಹುಲ್ಲು ಥರ ಎಲ್ಲ ಇದೆ ಇಲ್ಲಿ. ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ. ಕುತ್ಕೊಂಡು ಆರಾಮ್ಸೆ ನೀರಾಟ ಆಡ್ತಾ ಈ ಥರ ಹುಲ್ಲೆಲ್ಲ ನೋಡಿ ಎಷ್ಟು ಚೆಂದ ಇದೆ ಅಂತೇಳಿ ನೋಡಲಿಕ್ಕೆ. ನೋಡಿ, ನಮ್ಮ ಬೇಡ್ತಿ ಹಳ್ಳ ಅಂತ ಹೇಳಿದರೆ ಅಷ್ಟು ಸೌಂದರ್ಯವಂತವಾದ ಒಂದು ಹಳ್ಳ. ಯಾಕಂದರೆ ಸುತ್ತಲೂ ಗುಡ್ಡ, ಮಧ್ಯದಲ್ಲಿ ಹಳ್ಳ. ಈಗ ನಾವಿರೋ ಸುತ್ತಲೂ ಬೆಟ್ಟದ ಮಧ್ಯದಲ್ಲಿ ಇದ್ದೇವೆ, ಒಂದೇ ರೋಡ್ ಇರೋದು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ. ತುಂಬ ಜನ ಬರ್ತಾರೆ, ಇಷ್ಟಪಡ್ತಾರೆ ನಮ್ಮವರು. ಯಾವುದೇ ಒಂದು ಗಾಡಿ ಅಥವಾ ಯಾರದೇ ಒಂದು ಗೌಜಿ ಇರೋದಿಲ್ಲ. ನೀರಿನ ಶಬ್ದ, ಮನೆಗೆ ಹೋದ್ಮೇಲೆ ಏನೂ ಇಲ್ಲ, ಹಕ್ಕಿಗಳ ಶಬ್ದ ಒಂದು ಕೇಳ್ಬೋದು. ನೋಡಿದ್ರಲ್ಲ, ನೋಡಿ ಯಾವ ಥರ ಇದೆ ಅಂತೇಳಿ. ಇದೆಲ್ಲ ನೋಡಲಿಕ್ಕೆ ಚೆನ್ನಾಗಿದೆ. ನೋಡಿ ಎಷ್ಟು ಸೂಪರ್ ಇದೆ ಅಂತ. ತುಂಬ ಸೌಂದರ್ಯವಾದಂಥ ನಮ್ಮ ಒಂದು ಬೇಡ್ತಿ ಹಳ್ಳ. ಇದೆಲ್ಲ ನೋಡಲಿಕ್ಕೂ ಸಿಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ನಾವು ಹೇಗೆ ಬೇಕಾದರೂ ಆಟ ಆಡ್ಬೋದು ಈ ನೀರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೂರ್ಯ ಮುಳುಗುವ ಸಮಯದಲ್ಲಿ ಬರಬೇಕು. 5 ಗಂಟೆಗೆ ಬಂದರೆ ಇಷ್ಟೆಲ್ಲ ಚೆನ್ನಾಗಿ ಜಾಗ ಇರ್ತದೆ ನೋಡಿ. ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತದೆ ಅಂತ.